ಏ ಇಲ್ಲ ಮಾರಯ್ಯ, ಸ್ವಲ್ಪ ಥಂಡಿ ಆಗಿದ್ದಷ್ಟೇಯ, ಜ್ವರ ಗಿರ ಏನು ಬರಲ್ಲ.
ಅಯ್ಯೋ, ಧ್ವನಿ ಒಂಥರ ಆಗಿದೆ ಮಾರತಿ, ಕಡೆ ಕೊರೋನಾ ಗಿರೋನಾ ಬಂದದ ಹೆಂಗೆ? ನಾ ಬಂದಾಗ ಮಾತ್ರ ನೀ ಮನೆಗೆ ಬರಬೇಡ, ಈಗಲೇ ಹೇಳೀನಿ.
ಹಂಗೆ ಹೇಳಕ್ ನಿನ್ ಧ್ವನಿನೂ ಹಾಗೆ ಆಗ್ಯದ ಮಾರಯ್ಯ, ನಿಂಗೆ ಗೊತ್ತಾಗಲ್ಲ ಅಷ್ಟೇ, ನಂಗೆ ಇಲ್ಲಿ ಕರೆಕ್ಟಾಗಿ ಗೊತ್ತಾಗ್ತದೆ. ಅದು ಎಂತ ಗೊತ್ತಾ ಅಣ್ಣ, ಮೊನ್ನೆಯಿಂದ ಅಮ್ಮ ಹೇಳ್ತಾ ಇದೆ ಬತ್ತೀನಿ ಅಂದ ಇನ್ನೂ ಬರಲ್ಲ ಇನ್ನೂ ಬರಲ್ಲ ಅಂತ. ಮೊದಲೇ ಮಗ ಅಂದ್ರೆ ಪಂಚ ಪ್ರಾಣ, ನಿಂಗೆ ಬರೋಕ್ಕಾಗ್ದಿದ್ಮೇಲೆ ಬತ್ತೀನಿ ಅಂತ ಎಂತ ಕೇಳ್ಬೇಕು? ಏನಾಗಿದೆ ಏನೋ ಅಂತ ನಂಗೆ ಫೋನ್ ಮಾಡಿದಾಗೆಲ್ಲ ನನ್ನ ಸುದ್ದಿ ಕೇಳೋಕ್ಕಿಂತ ನಿನ್ನ ಸುದ್ದಿ ಹೇಳೋದೇ ಜಾಸ್ತಿ.
ಎಂತಮ್ಮ, ಎಂತದ ಮಾತಾಡ್ಬೇಕು ಅಂದೆ?
ಎಂತ ಇಲ್ಲ ಮಾರಯ್ಯ, ಅದು ಮೈಕೈ ನೋವು ಜ್ವರ ಅಂತ ಹೇಳ್ದಂಗೆ ಆತಿತ್ತು. ಡಾಕ್ಟ್ರನಾರು ಬರಕ್ಕೆ ಹೇಳ್ಬೇಕು, ಇಲ್ದಿರ್ ಕರ್ಕೊಂಡಾರು ಹೋಗ್ಬೇಕು. ನೀನೊಂದು ನಿನ್ನೆ ಯಾವ್ದೋ ಕೆಲಸ ಅಂತ ಇದ್ದು ಬಿಡ್ತೀಯ.
ಅಲ್ಲ, ಅದಕ್ಕೆಲ್ಲ ಒಂದು ಡಾಕ್ಟ್ರ್ ಎಂತಕ್ಕೆ ಮರತಿ? ನಮಗೂ ಎಲ್ಲ ಶುರು ಆಗಿತ್ತಲ್ಲ, ನಮಗೆಲ್ಲ ಕಡಿಮೆ ಆಗಿದೆ, ಅದಕ್ಕೆ ಶುರು ಆತ ಅದೇ ಅಷ್ಟೇಯ. ಎರಡು ದಿವಸ ಗಂಜಿ ಉಪ್ಪಿನಕಾಯಲ್ಲಿ ಊಟ ಮಾಡಿದ್ರೆ ಎಲ್ಲ ಸರಿ ಆಗ್ತದೆ. ಮೊಸರು ಗಿಸ್ರೆಲ್ಲ ಅದು ಉಣ್ಣೋದು ಬೇಡ ಅಂತ ಹೇಳು ಡಾಕ್ಟ್ರ್ ಅಂತೆ. ನೀನೊಂದು ಮಾತ್ರ ಅಮ್ಮ.
ಅದೊಂದಾತಲ್ಲ, ಈಗ ವಾಗೀಶನ ಕತೆ ಎಲ್ಲಿ ತನಕ ಬಂತ? ನೀ ಇದ್ದಿದ್ದೆಲ್ಲ ತಲೆ ಮೇಲೆ ಎಳ್ಕೊತೀಯ, ಏನೋ ಒಂದು ಕತೆ ಮಾಡ್ತೀಯ ಮರಯ್ಯ. ನಿನ್ನೆ ಪಲ್ಲವಿನ ತಲೆ ಬಿಸಿ ಮಾಡ್ಕಿತಿತ್ತು, ಇವರಿಗೆ ಅಂತಕ್ಕೆ ಬೇಕು ಅವ್ರ ಸುದ್ದಿ ಎಲ್ಲ, ಇವ್ರ ಕೆಲಸ ಇವ್ರು ನೋಡ್ಕೊಂಡು ಇರಬಾರ್ದನೋ ಅಂತ. ಅದು ಯಾರೋ ಫೋನ್ ಮಾಡ್ಕೊಂಡು ಇನ್ನೇನೋ ಫೋನ್ ಬಂದಿತ್ತಾ, ಇದು ಎತ್ತಕ್ಕೆ ಹೋಗ್ಲ, ನಂಬರ್ ಏನೋ ನೋಡಿ ಗೊತ್ತಾತಂತೆ ಅವ್ರದ್ದೇ ಯಾರದ್ದ ಅಂತ. ಆ, ಎತ್ತಕ್ಕೆ ಹೋಗ್ಲ, ಎತ್ತಿದ್ರೆ ಅಂತ ಹೇಳ್ತಿದ್ನ ಅಂತ ಬಿಡ್ತಿದ್ನ.
ಒಳ್ಳೆ ಕೆಲಸ ಮಾಡ್ತು ಮಾರತಿ, ಒಳ್ಳೆ ಕೆಲಸ ಮಾಡ್ತು. ನಾ ಹೇಳಿದ್ದೆ ಯಾರು ಫೋನ್ ಬಂದರೂ ಎತ್ತಕ್ಕೆ ಹೋಗ್ಬೇಡ ಅಂತ. ಅವ ಮತ್ತೆ ಎಂತ ಅಲ್ಲ, ರಘುವೀರ್ ಮಾವುಗೆ ಹೇಳಿ ಹೇಳಿ ಸಾಕಾತು. ಅವರು ಇಲ್ಲ ನಾನು ಹಿಂದೆ ಸರಿಯಲ್ಲ, ಇದನ್ನೇನು ಕಂಡು ಹಿಡಿಬೇಕು ಅಂತ ಕೂತಾರೆ. ನಂಗೆ ಫೋನ್ ಮಾಡಿ ಹೇಳಿ ಹೇಳಿ ಸೋತ್ರು. ನಾನು ಏನು ಒಪ್ಪಲ ಇಲ್ಲ. ಈಗ ಮನೇಲಿ ಹೆಂಗಸ್ರಿಗೆ ಫೋನ್ ಮಾಡೋಕೆ ಶುರು ಮಾಡ್ಯಾರೆ. ಮಾಡಿದ್ರು ಮಾಡ್ಕಿಡ್ಲಿ, ಸುಮ್ಮನಿರೋ, ಯಾರಿಗೇನು ಮಾಡೋಕ್ಕಾಗಲ್ಲ. ಸತ್ಯ ಇದ್ದಲ್ಲಿ ನಾವು ಯಾಕೆ ಹೆದರ್ಬೇಕೆ ನೋಡೋಣ ಹೇಳಮ್ಮ.
ಎಂತ ಸತ್ಯನ ಎಂತ ಏನ ಮಾರಯ್ಯ, ಈಗ ವಾಗೇಶಂದೆಲ್ಲೂ ಸುಳುನೇ ಇಲ್ಲ. ಥೋ, ಆ ಮನೆಯಲ್ಲೇ ಅಪ್ಪವ್ವ ಹೆಂಗದಾರ ಏನ ಮಾರಯ್ಯ, ಅಪ್ಪವ್ವ ಎಂತ ಪಾಪ ಹೆಂಡ್ತಿಯವ ನಮಗೆ ಜ್ಞಾನ ಮಾಡಿದ್ರೆ ಒಂಥರ ಆಗ್ತದೆ. ಅವ್ರವ್ರ ಮನೇಲಿ ಇನ್ನು ಹೆಂಗೆ ಇರ್ಬೇಕು.
ಹೋ ಅದೇ ಅಲ್ಲ ಅಮ್ಮ, ನಿಂಗೆ ಇನ್ನೂ ಥಂಡಿ ಕಮ್ಮಿ ಆಗಲೇ ಸೊಸೆಗೆ ಡಾಕ್ಟ್ರ್ ಕರ್ಕೊಬಾ ಅಂತ ಹೇಳ್ತಿದ್ದೀಯ, ನೀನು ತೋರಿಸಿಡಲ್ಲ.
ಮುಂದಡೆ ನೀ ಮಾತು ತೊಟಾಸ್ಬೇಡ ಮಾತ್ರ. ವಾಗೇಶನ್ ಸುದ್ದಿ ಏನಾರು ಗೊತ್ತಾತಾನೆ ಹೇಳು ಅಂತೀನಿ. ನಾವು ಮಾತ್ರ ಅತ್ತೆ ಸೊಸೆ ದಿನಕ್ಕೊಂದು ಎರಡು ಮೂರು ಸತಿ ಮಾತಾಡದೇ ಇರಲ್ಲ ಆ ಸುದ್ದಿಯ. ನಿನ್ನೆ ಅದ್ರ ಅಮ್ಮ ಫೋನ್ ಮಾಡಿದಾಗ್ಲೂ ಕೇಳ್ತಿತ್ತು, ಎಲ್ಲಾರು ಗೊತ್ತಾತಂತನೋ ಅಂತ. ಅವರು ಇದ್ರ ಹತ್ರ ಕೇಳ್ತಾ ಇದ್ದಾರೆ, ನಿನ್ನ ಗಂಡಿಗೆ ಗೊತ್ತಾದ್ರೂ ಗೊತ್ತಾಗ್ಬೇಕು, ನಮಗೆಲ್ಲ ಎಲ್ಲೇ ಅಂತ ಇದ್ದಾರೆ. ಸರಿತನ ಅಪ್ಪ ಅಮ್ಮನು ಪಾಪ ಭಾಳ ತಲೆ ಕೆಡ್ಸ್ಕೊಂಡಾರಂತೆ, ಭಾಳ ತಲೆ ಕೆಡ್ಸ್ಕೊಂಡಾರಂತೆ. ತಾಯಿ ಇಲ್ಲಿಗೆ ಬಂದಾರಂತೆ.
ಮಾತು ನಟಾಸೋದು ಎಂತದೇ ಅಮ್ಮ, ನಮಗೆ ನಿಮ್ಗೆ ಎಷ್ಟು ಗೊತ್ತೋ ಅಷ್ಟೇ ನಮಗೂ ಗೊತ್ತಿರೋದೆ. ಹಂಗೆ ಗೊತ್ತಿದ್ರು ಹೋಗಿ ಕರ್ಕೊಬರ್ತಿರ್ಲ. ಈಗ ನೋಡೋದು ರಘುವೀರ್ ಮಾವ ಅದೇ ಹೇಳ್ಯಾರೆ, ಇನ್ನೊಂದು ಮೂರ್ನಾಲ್ಕು ದಿನ ನೋಡು ಅತ್ಲಾಗೆ ಪೇಪರ್ ಗೀಪರಿಗೆ ಕೊಡೋದು ಅಂತ ಹೇಳ್ಯಾರೆ. ಮತ್ತೆ ಇನ್ನೆಂತ ಮಾಡೋದ?
ಅಯ್ಯೋ ಮುದ್ದಣೆ, ಮಾತ್ರ ಹಂಗೆ ಮಾಡೋಕರೆ ಮುಂಚೆ ಅದ್ರ ವಾಗೇಶನ ಅಪ್ಪ ಅಮ್ಮನೆಲ್ಲ ಕೇಳ್ಕೇಳಿ. ಅಯ್ಯೋ ಮೊದಲೇ ಸಾವ್ಕಾರ ಮಕ್ಕಳ ಮಾರಯ್ಯ, ನಮ್ಮ ಮರ್ಯಾದೆ ತೆಗೆದ್ರಿ ಅಂತ ಹೇಳಿ ಕಡೆಗೆ ನಿಮ್ಮಲ್ಲಿ ತಿರುಗಿಬಿದ್ರಿ ಏನು ಸಾಯ್ತೀರಿ?
ಇಲ್ಲ ಇಲ್ಲ, ಸದ್ಯಕ್ಕೆ ಆ ಥರ ಎಲ್ಲ ಏನು ಮಾಡಲ್ಲ. ಆದ್ರೆ ಹೇಳಿದ್ದು ಅಕಸ್ಮಾತ್ ಸಿಕ್ಕದನೇ ಇದ್ದರೆ ಹಿಂಗೆ ಮಾಡೋದು ಅಂತ. ಎಲ್ಲಿಗೆ ಹೋಗಿರ್ತಾರೆ, ಯಾರೋ ಅವ್ರ ನೆಂಟರ ಮನೆಗೆ ಹೋಗಿರ್ತಾರಷ್ಟೇ. ಹಂಗೆ ಕಷ್ಟಪಟ್ಟು ಊಟ ತಿಂಡಿ ಎಲ್ಲ ಹೊತ್ತಿನ ಹೊತ್ತಿಗೆ ಸರಿ ಆಗದೆ ಇದ್ರೆ ಅವ್ರು ಎಲ್ಲೂ ಇರೋಕ್ಕಾಗಲ್ಲ ಅವರಿಗೆ. ನಾನು ಓಡಿನಲ್ಲ.
ಸುಮ್ಮನೆ ಕುತ್ಕ ಮಾರಯ್ಯ, ನೆಂಟ್ರಿಷ್ಟ ಮನೆಗೆ ಹೋಗಿದ್ರೆ ಇಷ್ಟೊತ್ತಿಗೆ ಫೋನ್ ಮಾಡಿ ಹೇಳ್ದೇ ಇರ್ತಿದ್ರ ವಾಗೇಶ್ ಬಂದನೆ ಅಂತ?
ಎಂತ ಕೇಳ್ತಾರಮ್ಮ, ಮನೆಗೆ ಬಂದಾನೆ ಒಂದು ದಿವಸ ಬಿಟ್ಟು ಹೋತಾನೆ ಅಂತ ಅಂದ್ಕೊಂಡಿರ್ತಾರೆ. ಇವ್ರೇನು ಯಾರಿಗೂ ಹೇಳಲ್ಲ ಈಗ ವಾಗೇಶ್ ಹಿಂಗಿಲ್ಲ ಅಂತ.
ಹೇಳ್ದೆ ಇದ್ರು ಇಡೀ ಊರು ಗುಲ್ಲಾಗಿದೆ, ಗೊತ್ತಾಗದೆ ಇರ್ತದನ. ಸುಮ್ಮನೆ ಇರ್ತೀಯ ನೀವು? ಹಂಗಂತ ಧೈರ್ಯ ಮಾಡ್ಕೊಂಡು ಇರ್ಬೇಡಿ ಮಾರಯ್ಯ. ಅಪ್ಪ ಜ್ಞಾನ ಮಾಡಿದ್ರೆ ಗಂಟೆ ಕೊಯ್ ಬಿಟ್ಟು ಹೋದ್ರೆ ಆಮೇಲೆ ಎಂತ ಮಾಡಕ್ ಬರ್ತದ ನೋಡಿ, ನಿಮ್ಮ ತಲೆ ಮೇಲೆ ಬರ್ತದೆ. ಮುದ್ದಣಿ ರಘುವೀರಣ್ಣೊಬ್ರು ಯಾಕೆ ಹಿಂಗೆ ಮಾಡಿದ್ರೆ ಏನೋ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರ್ಬೋದಿತ್ತು.
ಹಾಂ ಹಾಂ ಸುಮ್ಮನಿರೋ, ನೀ ಭಾಳ ಜೋರಿದ್ದೀಯ. ಮದುವೆ ಬೇಕಾದ್ರೆ ಮುಂಚೆನೂ ನಾನೇ ಕೊಡಿಸ್ಬೇಕು, ಈಗ ಮದುವೆ ಆದಮೇಲೂ ನಾನೇ ಕೊಡಿಸ್ಬೇಕಾ? ನಿನ್ನ ಗಂಡನ ಹತ್ರ ಕೇಳು. ಆ ಥರ ದುಡ್ಡದಿಯಲ್ಲ ಮಾರತಿ, ಅದನ್ನ ಇಟ್ಕೊಂಡು ಎಂತ ಮಾಡ್ತೀರಿ? ದುಡ್ಡಿನ ಶಾಖಕ್ಕೆ ಮತ್ತೇನಾರು ಒಂಥರ ಆಗಿತ್ತು ಕಡೆಗೆ. ಓ, ನಿಮ್ಮ ಮನೇಲಿ ಎಲ್ಲರಿಗೂ ಜ್ವರ ಅಂದೆ ಅಲ್ಲ, ಬಿಡು, ದುಡ್ಡಿನ ಶಾಖಕ್ಕೆ ಬಂದಿದ್ದು ಜ್ವರ.
ಏಯ್ ಸುಮ್ಮನೆ ಇರ ಸಾಕು. ತಿಂಗಳು ತಿಂಗಳ ಸಂಬಳ ತಗೊಳೋದು ನೀನು, ಇವ್ರಿಗೇನು ತಿಂಗಳ ತಿಂಗಳ ಸಂಬಳ ಬರ್ತದ?
ನಮಗೆ ತಿಂಗಳಿಗೆ ಒಂದೇ ಸರಿ, ನಿನ್ನ ಗಂಡ ತಿಂಗಳಿಗೆ ಹದಿನಾರು ಸರಿ ಬರ್ತದೆ. ನೀನು ಅಷ್ಟು ಸಲೀಸಂತ ತಿಳ್ಕೊಬೇಡೆ, ಎಷ್ಟು ದುಡ್ಡದೇ ಗೊತ್ತಾ ನಿನ್ನ ಗಂಡನ ಹತ್ರ. ನನಗೂ ಸ್ವಲ್ಪ ಕೊಡ್ಸೆ. ತಮಾಷೆಗೆ ಹೇಳಿದ್ದೆ ಮರತಿ, ಹಾಗೆ ಎಲ್ಲಾರು ಬಾವನ ಹತ್ರ ಹೇಳ್ಗಿಳಿಯ.
ಇಲ್ಲಪ್ಪ, ನಾ ಯಾಕೆ ಹೇಳ್ತೀನಿ, ನಂಗೇನು ಅಷ್ಟು ಗೊತ್ತಾಗಲ್ಲ. ಈಗ ಯಾವಾಗ ಊರಿಗೆ ಬರೋದು ಯಾವಾಗ ಹೇಳಿ ನೀನು?
ಊರಿಗೆ ಸದ್ಯಕ್ಕಿಲ್ಲೇ, ಇನ್ನು ಶಿವರಾತ್ರಿ ಹಬ್ಬಕ್ಕೆ ಸೈ. ಈ ಸರಿ ಶಿವರಾತ್ರಿಗೆ ಬಂದವ ಪೂರ್ವಿತನ ಮನೆಗೆ, ಸರಿತಕ್ಕರ ಮನೆಗೆ ಎಲ್ಲ ಕಡೆ ಹೋಗಿ ಬರ್ಬೇಕು ಅಂತ ಅದೇ ನೋಡ್ಬೇಕು ಏನಾಗ್ತದಂತ.
ಒಂದು ಕೆಲಸ ಮಾಡ್ಬೋದಾ ಮುದ್ದಣ್ಣೆ? ಅತ್ಲಾಗೆ ನೀನು ಪಾಪಣ್ಣ ಇಷ್ಟೇ ಮಾಡಿರಂತೆ, ಬೆಂಗಳೂರಿಗೆ ಹೋಗಿ ಅತ್ಲಾಗೆ ಅಲ್ಲೇ ಎಲ್ಲಾರ ನೋಡಿದ್ರೆ ಹುಡ್ಕಿದ್ರು ಸಿಕ್ಕಲ್ಲ ಅಂತೀಯ?
ಓ ಎಂತ ಮಾದ, ಬೆಂಗಳೂರಲ್ಲಿ ಹೋಗಿ ಸುಮ್ಮನೆ ಹೋಗಿ ಹುಡ್ಕಕ್ಕಾತದ? ಏನು ಇಲ್ಲಿ ನಮ್ಮ ಪೇಟೆ ಇದು ಇದ್ದಂಗಂತ ಮಾಡಿಯಾ? ಅಲ್ಲೆಲ್ಲ ಹುಡುಗಿಡ್ಕ ಕತೆ ಇಲ್ಲ. ಇನ್ನು ಅದೇ ಎಲ್ಲೆಲ್ಲಿ ಒಂದು ಗುಮಾನಿ ಇರ್ಬೋದು ಅಲ್ಲೆಲ್ಲ ಹೋಗಿ ನೋಡ್ಬೇಕು ಅಷ್ಟೇ. ಆದ್ರೂ ನೋಡೋರೆಲ್ಲ ನೋಡ್ತಾನೆ ಅದಾರಲ್ಲ.
ಅಯ್ಯೋ ಸುಮ್ಮನಿರಾಣ, ಪಾಪ ಸರಿ ತಕ್ಕನ ಮನೆ ಸಮಸ್ಯೆ ಅವ್ರಿಗಾಗ್ಯದ ಪಾಪ.
ನೀ ಅಲ್ಲಿಗೆಲ್ಲ ಹೋಗೋ ಸುದ್ದಿ ಹೇಳ್ತಿದ್ದೀಯ. ಯೋಚನೆ ಮಾಡೋರು ಪಾಪ ಅನಿಸ್ತದ ಕಣ. ಸರಿ ತಕ್ಕಂದ ಪೂರ್ವಿಕ್ನಾರು ಅಡ್ಡಿಲ್ಲ, ಆರಾಮಾಗಿ ಅದಾಳೆ, ಅವಳ ಮನೆಗೆ ಹೋಗ್ಬೋದು ಬಿಡು ಬೇಕಾರೆ, ನಾನು ಬರ್ತೀನಿ. ನಾನು ರಾಕೇಶ್ ಅಣ್ಣನ ಮನೆಗೆ ಹೋದಂಗಾಗ್ತದೆ. ಆದ್ರೆ ಸರಿ ತಕ್ಕಗೆ ಭಾಳ ಗೋಳು ಕಣ.
ಸಾಕು ಸುಮ್ಮನಿರು, ಸರಿ ತಕ್ಕಗೆ ಅಂತ ಗೋಳೆ, ಅಷ್ಟು ದೊಡ್ಡ ಸಾಹುಕಾರರು ಅವ್ರ ಮನೆಯಲ್ಲಿ.
ಏನಿಲ್ಲ, ಎಲ್ಲ ಮೇಲಕ್ಕಷ್ಟೇ ಕಣ, ಒಳಗೇನೂ ಇಲ್ಲ. ಪಾಪ ಅವ್ರಿಗೆ ಭಾಳ ಗೋಳು. ಅಯ್ಯೋ, ಈಗ ಮೊನ್ನೆ ಎಂತ ಆಗಿದೆ ಗೊತ್ತಾ? ಇವರು ವಾಗೆ ಇಲ್ಲ, ಎಂತ ಇಲ್ಲ ಬಿಡು, ಎಂತ ಇಲ್ಲ. ಮತ್ತೆ ನೀ ಯಾವಾಗ ಶಿವರಾತ್ರಿಗೆ ಬರ್ತೀನಿ ಅಂದೆ ಅಲ್ಲ?
ಎಂಥದ್ದು ಹೇಳಕ್ಕೆ ಹೋದಳು ಅರ್ಧಕ್ಕೆ ನಿಲ್ಲಿಸ್ದೆ. ಅದು ಯಾಕೆ ಹಂಗೆ ಮಾಡ್ತೀಯಾ? ನಾ ಏನು ಹೊರಗೇನವ್ ನಾನೇ? ಎಂಥ ವಾಗೀಶಣ್ಣ ಅಂತ ಹೇಳ್ದಲ್ಲ, ಅವ್ರು ಸ್ವಲ್ಪ ದರ್ಬಾರೆಲ್ಲ ಜಾಸ್ತಿನೇ ಬಿಡು, ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ರು, ನಾನು ನೋಡಿನಿ, ಅದೆಲ್ಲರಿಗೂ ಗೊತ್ತಿರೋದೆಯ. ಈಗೇನು ಅದೇ ಜಾಸ್ತಿ ಆಗಿದೆ ಏನಲ್ಲ?
ಅಲ್ಲ, ಹಂಗಲ್ಲ ಕಣ, ಅದೋ ಏನೋ ವಿಷಯ ಅದೇ ನನಗೆ ಇವ್ರು ಪ್ರಾಮಿಸ್ ಹಾಕ್ಸ್ಕೊಂಡಾರೆ ಯಾರ ಹತ್ರ ಹೇಳ್ಬೇಡ ಅಂತ, ಹಂಗಾಗಿ ಹೇಳಂಗಿಲ್ಲ ಆತ. ನಾ ಬೇಕಾದ್ರೆ ಇವ್ರ ಹತ್ರ ಕೇಳ ಆಮೇಲೆ ಹೇಳ್ತೀನಿ. ನಿಂಗೂ ಹೇಳಿದ್ರು ಹೇಳ್ಬೋದು ಇವರೇ. ಯಾಕ ಅದಕ್ಕಾಗಿ ಬೇಜಾರತ್ತನ ಮರಯ್ಯ, ಸುಮ್ಮನೆ ನಿಂತೀಯಲ್ಲ. ಹೇಳ್ತೀನಿ, ಇವ್ರ ಹತ್ರನೇ ಹೇಳಕ್ ಹೇಳ್ತೀನಿ.
ಏ ಅಲ್ಲ ಅಲ್ಲ ತಡಿ, ನೀವು ವಾಗೇಶಣ್ಣ ಅಂದಕ್ಕೂ ಇಲ್ಲಿ ಯಾರೋ ಅವ್ರ ತರ್ದರ್ನೇ ನೋಡ್ದಂಗೆ ಆತಾದೆ ಮರತಿ. ಎಂತ ಅವ್ರ ಊರಲ್ಲಿ ಅದರ ಇಲ್ಲ? ಕರೆಕ್ಟಾಗಿ ಹೇಳ. ಅಯ್ಯೋ ಅಯ್ಯೋ ದೇವ್ರೆ, ತಡೀರಿ ತಡೀರಿ.
ವಾಗೇಶಣ್ಣ ನೋಡ್ದಂಗ ಆತ ಅದ್ಯಾ? ಅಯ್ಯೋ ಹೌದು ಹೌದು ಹೌದು, ಅವ್ರು ಅಲ್ಲಿಗೆ ಬಂದಿರ್ಬೇಕು. ಎಂತ ಒಂಚೂರು ಸರಿ ನೋಡ.
ಪಲ್ಲವಿ, ಯಾರು ಯಾರ ಹತ್ರ ಮಾತಾಡ್ತಿದ್ದೀಯಾ? ಎಲ್ಲದರಂತೆ ವಾಗೀಶಣ್ಣ?
ಅಯ್ಯೋ, ಅಣ್ಣ ಫೋನ್ ಮಾಡಿದ್ದ ಕಣ್ರಿ, ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾನೆ ಹೇಳ್ತಾ ಇದ್ದಾನೆ, ವಾಗೇಶಣ್ಣ ಎಲ್ಲದರೆ ಇಲ್ಲಿ ಯಾರೋ ಅವ್ರ ತರ್ದರ್ನೇ ನೋಡ್ದಂಗ ಆತ ಅದೇ ಅಂತ. ಇಲ್ಲಿ ಬನ್ನಿ ನೀವೇ ನೋಡಿ ಕೇಳಿ ಕೇಳಿ ಫೋನ್ ತಗೊಳ್ಳಿ ಅಣ್ಣ, ಇವ್ರಿಗೆ ಫೋನ್ ಕೊಡ್ತೀನಿ.
ಹಾಂ ಪವನ್ ಹೇಳಿ. ವಾಗೇಶಣ್ಣ ಊರಲ್ಲಿಲ್ಲ, ಅಲ್ಲೇ ಎಲ್ಲೋ ಬಂದರೇನೋ, ಬೆಂಗಳೂರು ಕಡೆ ಬಂದರೇನೋ ಅನ್ನೋ ಗುಮಾನಿ. ಅವರೇ ಇರ್ಬೋದು, ಒಂಚೂರು ನೋಡಿ ಎಂತ ಮಾಡ್ತಾ ಇದ್ದಾರೆ. ಎಲ್ಲೂ ಹೋಗಕ್ಕೆ ಬಿಡಬೇಡಿ, ನಿಮ್ಮ ಹತ್ರನೇ ಬಿಟ್ಕೊಂಡಿರಿ, ನಾವು ಬಂದು ಕರ್ಕೊಬತ್ತೀವಿ. ಹೌದಾ, ಸರಿ ನೋಡಿ ವಾಗೇಶಣ್ಣಯ್ಯ, ನೋಡಿ ಸರಿಯಾಗಿ.
ಹೋತೀನಲ್ಲೇ ಹೋತೀನಿ ತಡೀರಿ, ಲೈನಲ್ಲೇ ಇರಿ. ಹೇಳಿ ಹೇಳಿ ಹೇಳ್ರಿ. ಅಯ್ಯೋ ವಾಗೇಶಣ್ಣ, ನಿಮಗೆ ಎಂತ ಆಗ್ಯದ್ರಿ? ಇಲ್ಲಿ ಯಾಕೆ ಬಂದಿರಿ ಈ ಥರ? ಬಿಡ್ರಿ ಬಿಡ್ರಿ, ಹೇಳಿ, ನಮ್ಮ ಕಡೆಯವ್ರು ಇವರು, ಬನ್ನಿ ಬನ್ನಿ. ಅಯ್ಯೋ ದೇವ್ರೆ, ಹಂಗೆ ಯಾಕೆ ನೋಡ್ತಿದ್ದೀರಿ? ನೀವು ಬನ್ನಿ, ನಾನಿದ್ದೀನಿ ಬನ್ನಿ. ಥೋ, ಹಂಗೆ ಯಾಕೆ ಬೇಜಾರು ಮಾಡ್ಕೋತೀರಿ? ಹೇಳಿ ಬನ್ನಿ ಇಲ್ಲಿ. ಬಾವಾ, ವಾಗೇಶಣ್ಣೆ, ಹೌದು ಹೌದು ವಾಗೇಶಣ್ಣೆಯ.
ಪವನ್, ಒಂದು ಕೆಲಸ ಮಾಡಿ, ನೀವು ಜೋಪಾನ ಅವ್ರನ್ನ ರೂಮಿಗೆ ಕರ್ಕೊಂಡು ಹೋಗಿ ಎರಡು ದಿವಸ ರಜೆ ಹಾಕಿದ್ರೂ ಪರವಾಗಿಲ್ಲ, ನಾವು ಬರೋ ತನಕ ಅವ್ರು ಎಲ್ಲೂ ಹೋಗದೆ ಇದ್ದಂಗೆ ನೋಡ್ಕೊಳೋದು ನಿಮ್ಮ ಜವಾಬ್ದಾರಿ ಆತಾ. ಉಳಿದಿದ್ದೆಲ್ಲ ಕತೆ ನಾನು ಆಮೇಲೆ ಬಂದು ಹೇಳ್ತೀನಿ. ಇಷ್ಟೊಂದು ನೀವು ಮಾಡಲೇಬೇಕು, ಮತ್ತು ಅವ್ರನ್ನ ಎಲ್ಲಿಗೂ ಹೋಗಕ್ಕೆ ಬಿಡಬೇಡಿ.
ಎಂತ ಅಂತ ವಾಗೇಶ್ ಅದನಂತ?
ಹೌದಂತೆ ಅಮ್ಮ, ಒಳ್ಳೆ ಅದರಂತೆ. ಸದ್ಯ ದೇವ್ರ ಅದಾನೆ ನೋಡು. ಎಲ್ಲಿಂದ ಎಲ್ಲಿಗೆ ಮಾರತೆ, ನಾವು ಯಾರ್ಯಾರಿಗೋ ಹೇಳುದು ಹುಡುಕಿ ಅಂತ, ಇವ್ರಿಗೆ ಹೇಳೇ ಇರಲ್ಲ. ನೋಡಿದ್ರೆ ಇವ್ರಿಗೆ ಸಿಕ್ಕ್ಯಾರೆ. ಫಸ್ಟಿಗೆ ನಾನು ಹೋಗಿ ರಘುವೀರ್ ಮಾಮಗೆ ಪಾಪಣ್ಣನಿಗೆ ಹೇಳ್ಬೇಕೀಗ.